So hi hello everyone, welcome back to Thaja Street Food. ನಾ ಇವತ್ತು ಪಾಂಡವಪುರ ಶ್ರೀರಂಗಪಟ್ಟಣ ಮಧ್ಯದಲ್ಲಿ ಇದೀವಿ ಗುರು. ಇದೊಂದು ಏರಿಯಾ, ಊರ ಹೆಸರು ಗೊತ್ತಿಲ್ಲ ಆ್ಯಕ್ಚುಲಾಗಿ. ಶಿವಪ್ಪ ಹೋಟ್ಲ್ ಅಂತ ಇದೆ, ಸಿಕ್ಕಾಪಟ್ಟೆ ಫೇಮಸ್ಸು. ಪಾಂಡವಪುರ ಶುಗರ್ ಫ್ಯಾಕ್ಟ್ರಿ ಇದೆ, ಶುಗರ್ ಫ್ಯಾಕ್ಟ್ರಿ ರೋಡಲ್ಲೇ ಬರುವಂಥದ್ದು ಇದು. ಸಿಕ್ಕಾಪಟ್ಟೆ ಜನ ತುಂಬ ಬಿಟ್ಟಿದ್ರೆ ಆಲ್ರೆಡಿ. 7, 7:30ಗೆ ಸ್ಟಾರ್ಟ್ ಆಗುತ್ತೆ ಅಂತೆ ಡೈಲಿ. ಸೊ ಎವ್ರಿ ಡೇ ನಿಮಗೆ ಇಡ್ಲಿ ಸಿಗುತ್ತೆ, ಇಡ್ಲಿ ಬೆಣ್ಣೆ ಇಡ್ಲಿ ಸಿಗುತ್ತೆ, ಚಟ್ನಿ ಸಿಕ್ಕಾಪಟ್ಟೆ ಫೇಮಸ್ಸು, ಜನ ಜಂಗುಲಿ. ಸೊ ಇಲ್ಲಿ ಟೋಕನ್ ತೊಗೊಂಡು ಇಡ್ಲಿ ತೊಗೊಂಡು ತಿನ್ನಬೇಕು. 8 ಇಡ್ಲಿಗೆ 50 ರೂಪಾಯಿಗೆ 8 ಇಡ್ಲಿ ಕೊಡ್ತಾರೆ. ಸೊ ಬಂದಿದ್ದೀವಿ ನಾವು ಕೂಡ ಇಲ್ಲಿ, ಹೋಗಿ ಸಿಕ್ಕಿದ್ರೆ ಓನರ್ ಹತ್ರ ಮಾತಾಡ್ಕೊಳ್ಳೋಣ. ಸೊ ಇಡ್ಲಿಗೆ ಟೋಕನ್ ತೊಗೊಂಡು ಇಡ್ಲಿ ತಿನ್ಕೊಂಡು ಬರೋಣ. ಸೊ ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಈ ಕಡೆ ಬಂದರೆ ಪಾಂಡವಪುರ, ಶ್ರೀರಂಗಪಟ್ಟಣ, ಮೈಸೂರು ಕಡೆ ಬಂದರೆ 11, 11:30ವರೆಗೂ ಇರುತ್ತೆ ಅಂತ ಈ ಹೋಟ್ಲು ಓಪನ್ ಇರುತ್ತೆ. ಸೊ ಬೋರ್ಡ್ ಗೀಡ್ ಏನೂ ಇಲ್ಲ, ಬಟ್ ಲೊಕೇಶನಲ್ಲಿ ನಿಮಗೆ ಸಿಗುತ್ತೆ. ಗೂಗಲಲ್ಲಿ ಹೋದ್ರೂ ಶಿವಪ್ಪ ಹೋಟೆಲ್ ಅಂತ ಹೊಡೆದ್ರೆ ಸಿಗುತ್ತೆ. ಸೊ ಲೊಕೇಶನ್ ಲಿಂಕು ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ಒಳ್ಳೆ ಬೆಣ್ಣೆ ಇಡ್ಲಿ ತಿನ್ಕೊಂಡು ಹೋಗ್ಬೋದು. ಸೊ ಬನ್ನಿ ಹೋಗೋಣ ಈಗ. ಶಿವಪ್ಪ ಹೋಟೆಲಲ್ಲಿ ಅಂಗಡಿ ಬಾಗಿಲು ತೆಗಿಯೋಕೆ ಮುಂಚೆನೇ ಇಷ್ಟೊಂದು ಜನ.
ಎಲ್ಲ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ಕೊಂಡ್ಬಿಡ್ತೀರಾ?
ಹಾಂ, ಮಾಡ್ಕೊತಾ ಇರ್ಬೇಕಲ್ವ.
ಚಟ್ನಿ ಒಬ್ರು ರುಬ್ಕೊಳ್ಳೋದು, ಹಿಟ್ಟೊಬ್ರು ರುಬ್ಕೊಳ್ಳೋದು, ವಡೆ ಒಬ್ರು ಹಾಕೋದು, ಇಡ್ಲಿ ಒಬ್ರು ಹಾಕೋದು, ಬೆಣ್ಣೆ ಒಬ್ರು ತೆಗಿಯೋದು.
ಹಾಂ, ಹಂಗೆ. ಹಾಂ, ಆ ಥರ ಆ ಥರ. ಹ್ಞೂ,
ಬೆಣ್ಣೆ ಎಲ್ಲ ನೀವೇ ತಕ್ಕೊಳ್ಳೋದು?
ಎಲ್ಲ ನಾವೇ ತಗೋತೀವಿ.
ಎಷ್ಟು ವರ್ಷ ಆಯ್ತಮ್ಮ ಇದು ಓಪನ್ ಆಗಿ?
ಅದೇ 40 ವರ್ಷ.
40. ಶಿವಪ್ಪ ಅವ್ರು ಓಪನ್ ಮಾಡಿದ್ದು ಅಂದರೆ ಅವ್ರು ಇವಾಗಿಲ್ಲ?
ಹಾಂ, ನಾವು ಇಲ್ಲ, ಅವರು ನಮ್ಮ ಮಾವರು ಇಲ್ಲೇ ಮಾಡ್ತಿದ್ರು.
ಹೌದಾ?
ಸರ್ ಸುರೇಶ್ ಅಂತ. ನಮ್ಮ ತಂದೆ ಶಿವಪ್ಪ ಅವರು ಬೆಣ್ಣೆ ಇಡ್ಲಿ ಹೋಟ್ಲು ಶಿವಪ್ಪ ಅಂತ ಫೇಮಸ್ ಅವರು, ಅವ್ರು ನಡೆಸ್ತಾಯಿದ್ರು. ಅವ್ರು ತೀರೋಗಿ ಒಂದು 2-3 ವರ್ಷ ಆಯಿತು. ಈಗ ಅದನ್ನು ನಾವು ಕಂಟಿನ್ಯೂ ಮಾಡಿದ್ದೀವಿ. ಇವ್ರು ಇದ್ದಾರೆ ಸರ್. ನಾನು ತಿಳಿದಂಗೆ ಒಂದು 60 ವರ್ಷದ ಮೇಲೆ ಆಗಿದೆ ಸರ್ ನನಗೆ ಗೊತ್ತಿರೋಂಗೆ. ಯಾಕೆಂದ್ರೆ ನಮ್ಮ ತಾತ ಮಾಡ್ತಿದ್ರು, ಆಮೇಲೆ ನಮ್ಮ ತಂದೆ, ಈಗ ನಾನು ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋಂಗೆ ಒಂದು 60 ವರ್ಷದ ಮೇಲಾಗಿದೆ. ನಡೀತಾ ಇದೆ ಸರ್ ಅವರು ಹೀಗೆ.
ಮೊದಲು ಎಷ್ಟಿತ್ತು ಇಡ್ಲಿ, ಇವಾಗ ಎಷ್ಟಿದೆ?
ಸರ್ ಇವಾಗ 50 ರೂಪಾಯಿ ಒಂದು ಪ್ಲೇಟ್ ಎಂಟು ಇಡ್ಲಿಗೆ. ಮೊದಲು 40 ರೂಪಾಯಿ ಇತ್ತು ಸರ್. ಅದಕ್ಕೂ ಮುಂಚೆ ಆವಾಗ 30 ರೂಪಾಯಿ ಇತ್ತು ಸರ್ ನನಗೆ ಗೊತ್ತಿರೋಂಗೆ. ಆಮೇಲೆ ಆಮೇಲೆ ಅದಕ್ಕೂ ಮುಂಚೆ ನನಗೆ ಗೊತ್ತಿಲ್ಲ, ನಾನು ಬೆಂಗಳೂರಲ್ಲಿದ್ದದ್ದು. ಇವಾಗ ನಾನು ಬಂದಾಗ 30 ರೂಪಾಯಿ ಇತ್ತು, ಆಮೇಲೆ 40 ರೂಪಾಯಿ, ಇವಾಗ 50 ರೂಪಾಯಿ ನಾವು ಮಾಡಿದ್ದೀವಿ
ಏನೇನು ಸಿಗುತ್ತೆ ಇಲ್ಲಿ?
ಸರ್. ಇಲ್ಲಿ ಇಡ್ಲಿ ವಡೆ, ಮೊದಲು ಬರೀ ಇಡ್ಲಿ ಒಂದೇ ಮಾಡ್ತಿದ್ವಿ, ಇಡ್ಲಿ ಚಟ್ನಿ ಬೆಣ್ಣೆ. ಈಗ ನಾವು ಎಲ್ಲರೂ ಸೇರ್ಕೊಂಡು ವಡೆನೂ ಮಾಡ್ತಾಯಿದ್ದೀವಿ. ಈ ರಶ್ ಇರೋದ್ರಿಂದ ಭಾನುವಾರ ದಿವಸ ಅಮಾವಾಸ್ಯೆ ರೈಸ್ ಬಾತು ಮಾಡ್ಕೊತೀವಿ.
ರೈಸ್ ಬಾತು ಮಾಡ್ತೀರಾ?
ಭಾನುವಾರ ಅಮಾವಾಸ್ಯೆ ಮಾತ್ರ, ರೆಗ್ಯುಲರ್ ಆಗಿಲ್ಲ.
ಹಾಂ,
ಅವತ್ತು ಕ್ರೌಡ್ ಜಾಸ್ತಿ ಇರುತ್ತೆ, ಅದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ಒಂದು ರೈಸ್ ಬಾತು ಅಂತ ಮಾಡ್ಕೊತೀವಿ
ಓಕೆ. ಏನು ಸ್ಪೆಷಲ್, ಏನಕ್ಕೆ ಜನ ಹಿಂಗೆ?
ಸರ್. ಇಡ್ಲಿನೇ ಸರ್ ಇಲ್ಲಿ, ಇನ್ನೇನು ಬೇರೆ ಏನಿಲ್ಲ, ಇಡ್ಲಿನೇ ಸ್ಪೆಷಲ್ ಇಲ್ಲಿ.
ಓಕೆ.
ಇಡ್ಲಿ ಚಟ್ನಿ ಬೆಣ್ಣೆ, ಆ ಚಟ್ನಿಗೂ ಇಡ್ಲಿಗೂ ಒಂಥರ ಜೋಡಿ ಚೆನ್ನಾಗಿದೆ, ಅದೊಂದಕ್ಕೋಸ್ಕರನೇ ಬರೋದು.
ಹ್ಞೂ,
ಇನ್ನೆರಡು ಆಪ್ಷನ್ ಅವ್ರಿಗೆ ಅಷ್ಟೇ, ಈ ವಡೆ ಏನಾದಾಗಲಿ ರೈಸ್ ಬಾತ್ ಆಗಲಿ ಆಪ್ಷನ್ನು.
ಓಕೆ.
ಮೇಯ್ನ್ ಅವ್ರಿಗೆ ಇಡ್ಲಿ ಸರ್.
ಟೈಮಿಂಗ್ಸ್ ಎಲ್ಲ
ಬೆಳಗ್ಗೆ 7ರಿಂದ 11:30 12 ಗಂಟೆ ಇರುತ್ತೆ ಸರ್ ಅಷ್ಟೇ ಸರ್, ಬೆಳಗ್ಗೆ ಮಾತ್ರ
ಅಷ್ಟೇ, ಬೆಳಗ್ಗೆ ಮಾತ್ರ? ಸೊ Address ಹೇಳ್ಬಿಡಿ ಹಾಗೆ.
ಸರ್. ಇದು ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ, ದರ್ಸ್ಕುಪ್ಪೆ ಅಂತ, ಪಾಂಡವಪುರ ಶುಗರ್ ಫ್ಯಾಕ್ಟ್ರಿ ಹತ್ರ ಬರುತ್ತೆ. ಆರತಿ ಉಕ್ಕಡ ಅಂತ ದೇವಸ್ಥಾನ ಇದೆ, ಆ ರೋಡಲ್ಲೇ ಸರ್.
ಯಾರು ಎಲ್ಲ ನೀವು ಫ್ಯಾಮಿಲಿನೇ ನಡ್ಸ್ಕೊ ಹೋಗ್ತೀರ ನೀವು?
ಹೌದು ಸರ್, ನಮ್ಮ ತಾಯಿ ಮೇನ್ ಇದಕ್ಕೆಲ್ಲ. ನಮ್ಮ ತಾಯಿ ಇದ್ದಾರೆ, ಎಲ್ಲ ಅವ್ರು ನೋಡ್ಕೊಂತಾರೆ ಮೇಯ್ನು. ಎಲ್ಲ ರೆಡಿ ಮಾಡೋದೆಲ್ಲ ನಮ್ಮ ತಾಯಿನೇ.
ಹ್ಞೂ,
ಇನ್ನು ನಾವೆಲ್ಲ ನನ್ನ ಮಗ, ನಮ್ಮ ಫ್ರೆಂಡ್ಸು, ನಮ್ಮ ಅಣ್ಣ, ರಿಲೇಟಿವ್ ಎಲ್ಲ ಸೇರ್ಕೊಂಡು ಮಾಡ್ತಾಯಿದ್ದೀವಿ ಸರ್.
ನಿಮ್ಮ ಮನೆನೇ ಇದು?
ಮನೆಯೇ ಸರ್ ಇದು. ಹೋಟ್ಲು ಕ್ಲೋಸ್ ಆದಮೇಲೆ ಮನೆಯೇ ಇದೆ,
ಮನೆನೇ, ಮನೆ ಪ್ಲಸ್ ಹೋಟೆಲು.
ಹೋಟೆಲ್ ಅಷ್ಟೇ. ಅವಾಗಿಂದನೂ ಹಾಗೇ ಇರೋದು ಅದು.
ಜನಸಾಗರ ಇಡ್ಲಿ ತಿನ್ನೋದಕ್ಕೆ ಲೈನಲ್ಲಿ ನಿಂತಿದ್ದಾರೆ. ಆಲ್ರೆಡಿ ಒಂದು ಒಬ್ಬೆ ಖಾಲಿ ಆಗೋಯ್ತು. ಈ ಇಡ್ಲಿಗೆ ಇಷ್ಟೊಂದು ಜನ ಲೈನಲ್ಲಿ ನಿಂತಿದ್ದಾರೆ. ನಾನು ಸ್ವಲ್ಪ ಬೇಗ ಟೋಕನ್ ತಗೊಂಡಿದ್ದಕ್ಕೆ ಟೋಕನ್ ಪ್ರಕಾರ ಕೊಡ್ತಾರೆ ಇಲ್ಲಿ. ಟೋಕನ್ ಕೂಗಿ ಕೂಗಿ ಕೊಡ್ತಾರೆ. ನೀವು ಬಂದರೆ ಟೋಕನ್ ತಗೊಂಡು ಇಡ್ಲಿ ತಿನ್ಬೋದು. ಈಗ ಟ್ರೈ ಮಾಡ್ಬಿಡೋಣ. ಸೊ 50 ರೂಪಾಯಿಗೆ 8 ಇಡ್ಲಿ ಕೈಗೆ ಸಿಕ್ಕಿದೆ. ಸೊ ಒಂಥರ ಜೊನ್ನೆ ಒಂಥರ ಅಡಿಕೆ ಪ್ಲೇಟ್ ಥರ ಕೊಡ್ತಾರೆ, ಚೆನ್ನಾಗಿದೆ. ಸ್ವಲ್ಪ ಪುಟಾಣಿ ಇಡ್ಲಿ, ದಪ್ಪ ಇನ್ನೂ ಜಾಸ್ತಿ ದೊಡ್ಡ ದೊಡ್ಡ ಇಡ್ಲಿ ಅಲ್ಲ. ಇಲ್ಲಿನ ಫೇಮಸ್ ಚಟ್ನಿ, ಚಟ್ನಿಗೆ ಬರ್ತಾರಂತೆ ಇಡ್ಲಿ ತಿನ್ನೋಕ್ಕೆ. ಕೆಲವೊಬ್ರು ಇಡ್ಲಿಗೆ ಚಟ್ನಿ, ಚಟ್ನಿಗೆ ಇಡ್ಲಿ. ಆಹಾ, ಈ ಚುಮ್ಮು ಚುಮ್ಮು ಚಳಿಗೆ ಬೆಳಗ್ಗೆ ಬಂದರೆ ಬಾಯಲ್ಲಿ ನೀರು ಬರುತ್ತೆ ಚಟ್ನಿ ತಿಂತಿದ್ರೆ. ಖಾರ ಖಾರವಾಗಿರುವಂತಹ ಸಾಫ್ಟ್ ಸಾಫ್ಟಾಗಿರುವಂತಹ ಇಡ್ಲಿ. ಜನ ಮಾತ್ರ ಹುಡ್ಕೊಂಬರ್ತಾರೆ ಇಲ್ಲಿಗೆ, ವೆಯ್ಟ್ ಮಾಡ್ತಾರೆ, ವೆಯ್ಟ್ ಮಾಡಿ ತಿನ್ಕೊಂಡು ಹೋಗ್ತಾರೆ. ಅದೇ ಚೆನ್ನಾಗಿದೆ. ಸುತ್ತಮುತ್ತ ಬಂದರೆ ನೀವು ಕೂಡ ಬನ್ನಿ, ಟ್ರೈ ಮಾಡಿ. ಇಲ್ಲಿ ಸಿಗೋದೇ ಇಡ್ಲಿ, ವಡೆ ಸಿಗುತ್ತೆ, ಚಟ್ನಿ ಅಷ್ಟೇ. ಚೆನ್ನಾಗಿದೆ. ಇಲ್ಲ 50 ರೂಪಾಯಿ ಕಣ, ಟೋಕನ್ ಕೊಡ 50 ರೂಪಾಯಿಗೆ. Thank you. ಆಮೇಲೆ ಇಸ್ಕೊಳ್ಳಿ, ಕರೀತಾರೆ ಅವರು.